ಒಂದು ಕಾಲದಲ್ಲಿ ಒಂದು ಚಿಕ್ಕ ಸುಂದರ ಹಳ್ಳಿಯಿತ್ತು. ಅಲ್ಲಿ ಗೋವಿಂದ ಎಂಬ ಒಬ್ಬ ಮುತ್ತು ಹುಡುಗನಿದ್ದ. ಅವನ ಕಣ್ಣುಗಳು ಕುತೂಹಲದಿಂದ ಮಿನುಗುತ್ತಿರುತ್ತವೆ. ನಗು ತುಂಬಾ ಮಧುರವಾಗಿರುತ್ತಿತ್ತು. ಗೋವಿಂದನ ಮನೆಯ ಹಿಂಭಾಗದಲ್ಲಿ ಬಿಳಿ ಬಣ್ಣದ ದೊಡ್ಡ ಮೃದುವಾದ ಕಣ್ಣುಗಳ ಹಸು ಇತ್ತು. ಅದಕ್ಕೆ ಹೆಸರು ಕಾಮಧೇನು. ಅವಳು ತುಂಬಾ ಸಾಧು, ಮುದ್ದಾದ ಹಸು. ಅವಳು ಗೋವಿಂದನನ್ನು ತನ್ನ ಮಗನಂತೆ ನೋಡಿಕೊಳ್ಳುತ್ತಿತ್ತು. ಪ್ರತಿ ಬೆಳಗ್ಗೆ ಗೋವಿಂದನು ಶಾಲೆಗೆ ಹೋಗುವ ಮೊದಲು ಕಾಮಧೇನಿಗೆ ತಾಜಾ ಹಸಿರು ಹುಲ್ಲು ಕೊಡುತ್ತಿದ್ದ. ಅವಳು ತನ್ನ ದೊಡ್ಡ ಕಣ್ಣಿನಿಂದ ಧನ್ಯವಾದ ಅನ್ನುವಂತೆ ನೋಡುತ್ತಿದ್ದಳು ಮತ್ತು ಅವನ ಕೈಗೆ ತನ್ನ ಉದ್ದನೆಯ ನಾಲಿಗೆಯಿಂದ ಚಿಕ್ಕ ಮುದ್ದು ಕೊಡುತ್ತಿದ್ದಳು. ಆದರೆ ಒಂದು ದಿನ ಆಕಾಶದಲ್ಲಿ ಕಪ್ಪು ಮೋಡಗಳು ಸೇರುತ್ತಿದ್ದವು. ಓಹ್, ಭಾರೀ ಮಳೆ ಸುರಿಯತೊಡಗಿತು. ನೀರಿನಲ್ಲೇ ತುಂಬಿತು. ನದಿ ಗರ್ಜಿಸುತ್ತಾ ಹರಿಯತೊಡಗಿತು. ಗೋವಿಂದ ಶಾಲೆಯಿಂದ ಮನೆಗೆ ಬರುತ್ತಿದ್ದಾಗ ಅವನು ನದಿಯ ಹತ್ತಿರ ಬಂದಾಗ, ಓಹ್, ನೀರು ತುಂಬಾ ವೇಗವಾಗಿ ಹರಿಯುತ್ತಿತ್ತು. ಅವನಿಗೆ ತುಂಬಾ ಭಯವಾಯಿತು. ಹೇಗೇನು ಮಾಡಲಿ ಎಂದು ಯೋಚಿಸಿದ. ಅಷ್ಟರಲ್ಲಿ ಟಾಪ್ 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 ಎಂದು ಶಬ್ದ ಕೇಳಿಸಿತು. ದೂರದಿಂದ ಕಾಮಧೇನು ಓಡುತ್ತಾ ಬರುತ್ತಿದ್ದಳು. ಅವಳ ಕಣ್ಣುಗಳಲ್ಲಿ ಕಾಳಜಿ ತುಂಬಿ ಅವಳು ಗೋವಿಂದನ ಹತ್ತಿರ ಬಂದು ತನ್ನ ತಲೆಯಿಂದ ಬಾ, ನನ್ನ ಮೇಲೆ ಕುಳಿತುಕೋ ಎಂದು ಸೂಚಿಸಿದಳು. ಗೋವಿಂದ ಮೊದಲು ಸ್ವಲ್ಪ ಹೆದರಿ, ಆದರೆ ಕಾಮಧೇನಿನ ಮೇಲೆ ನಂಬಿಕೆಯಿಟ್ಟು ಅವಳ ಬೆನ್ನ ಮೇಲೆ ಕುಳಿತುಕೊಂಡ. ಕಾಮಧೇನು ನಿಧಾನವಾಗಿ, ಎಚ್ಚರಿಕೆಯಿಂದ ನೀರನ್ನು ದಾಟಿ ಅವನನ್ನು ಸುರಕ್ಷಿತವಾಗಿ ಮನೆಗೆ ಕರೆದುಕೊಂಡು ಬಂತು. ಆ ದಿನದಿಂದ ಗೋವಿಂದನಿಗೆ ಕಾಮಧೇನು ಹಸುವಲ್ಲ, ತನ್ನ ತಾಯಿಯಂತೆ ಅನ್ನಿಸಿತು. ಹಳ್ಳಿಯಲ್ಲಿನ ಎಲ್ಲರೂ ಕಾಮಧೇನಿನ ಮಮತೆಯನ್ನು ಹೊಗಳಿದರು. ಮಕ್ಕಳೇ, ಪ್ರೀತಿ ಮತ್ತು ಮಮತೆ ಕೇವಲ ಮನುಷ್ಯರಲ್ಲಿ ಮಾತ್ರವಲ್ಲ, ಪ್ರಾಣಿಗಳಲ್ಲಿಯೂ ಇರುತ್ತದೆ. ನಾವು ಅವುಗಳನ್ನು ಪ್ರೀತಿಸಿದರೆ ಅವು ನಮ್ಮನ್ನು ಯಾವಾಗಲೂ ಕಾಪಾಡುತ್ತವೆ.